ಹಲೋ ಎವ್ರಿವನ್, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ನೀವು ಮರೆಯಲಾರದ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇರಬಹುದು ಹಾಗೆ ಕೇಳೋಣ. ಇದೊಂದು timeless general candle wax reading ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, ಎಲ್ರಿಗೂ ತುಂಬ ಧನ್ಯವಾದಗಳು. ಒಂದು ನಿಮಿಷ ನೀವು ನಂಬಿದ ದೇವ್ರನ್ನ ನೆನೆಸ್ಕೊಳ್ಳಿ, ಹಾಗೆ ಡಿವೈನ್ ಎನರ್ಜಿನಲ್ಲಿ ಕನೆಕ್ಟ್ ಆಗೋಕೆ ಪ್ರಯತ್ನ ಮಾಡಿ. ನೀವು ಇಷ್ಟಪಡ್ತಾ ಇರುವ ವ್ಯಕ್ತಿನೂ ನೆನೆಸ್ಕೊಳ್ಳಿ. Universe, angels, spirit guides help ಮಾಡಿ. ಇದೊಂದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ನಿಮ್ಮ ಲೈಫಲ್ಲಿ ಹೆಚ್ಚಿನ ಕ್ಲಾರಿಟಿ ಬೇಕಿದ್ರೆ ನೀವು ಪರ್ಸನಲ್ ರೀಡಿಂಗ್ ತಗೋಬಹುದು. ನೀವು ಇಷ್ಟಪಡ್ತಾ ಇರುವ ವ್ಯಕ್ತಿ ಯಾರನ್ನೂ ನೀವು ಮರೆಯೋಕ್ಕಾಗ್ತಾ ಇಲ್ಲ, ಯಾರನ್ನ ನೀವು ಮರೆಯೋಕ್ಕಾಗ್ತಾ ಇಲ್ಲ, ಅವ್ರ ನೆನಪುಗಳು ಆಗಾಗ ಬರ್ತಾ ಇರುತ್ತೆ. ಅವ್ರು ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇರಬಹುದು ಹಾಗೆ ಕೇಳೋಣ. ಇಬ್ಬರಲ್ಲೂ ಟೂ ಮೆನಿ ಡಿಫ್ರೆನ್ಸಸ್ ಅನ್ನಿಸ್ತಾ ಇದೆ. ನಿಮ್ಮ ಮನಸ್ಸಿನ ಮಾತುಗಳು, ಭಾವನೆಗಳು ಅವ್ರಿಗೆ ಕೇಳಿಸ್ತಾ ಇಲ್ಲ, ಅರ್ಥ ಆಗ್ತಾ ಇಲ್ಲ. ಅವ್ರದ್ದೇ ಬೇರೆ ದಾರಿ, ನಿಮ್ಮನ್ನ ನಿಮ್ಮ ಫೀಲಿಂಗ್ಸ್ಗಳಿಗೆ ಅಷ್ಟೊಂದು ಕೇರ್ ಮಾಡ್ತಾ ಇಲ್ಲ. ಮೊದಲು ಹೀಗಿರಲಿಲ್ಲ, ಕಾಲ್ ಮಾಡೋದೇನು, ಹೇಳಿದ ತಕ್ಷಣ ನಿಮ್ಮನ್ನ ಮೀಟ್ ಮಾಡ್ತಾ ಇದ್ರು, ಗಂಟೆಗಟ್ಟಲೆ ನಿಮ್ಮ ಜೊತೆ ಮಾತಾಡ್ತಾ ಇದ್ರು, ನಿಮಗೂ ಅವರು ಸ್ಪೆಷಲ್ ಅನ್ನಿಸ್ತಾ ಇದ್ರು, ಏನೋ ಹ್ಯಾಪಿನೆಸ್ ಇತ್ತು, ಲೈಫ್ is beautiful ಅನ್ನಿಸ್ತಾ ಇತ್ತು. ಅವ್ರು ಯಾರ ಹತ್ರ ಹೆಚ್ಚು ಮಾತಾಡ್ತಾ ಇರಲಿಲ್ಲ, ನಿಮಗೂ ಅವ್ರ ರಿಸರ್ವ್ ನೇಚರ್ನ ಪರಿಚಯ ಇತ್ತು. ನಿಮ್ಮ ಜೊತೆ ಏನೋ ಗೊತ್ತಿಲ್ಲ ಫ್ರೀಯಾಗಿ ಮಾತಾಡ್ತಾ ಇದ್ರು. ಹಾಗೆ ಏನೇನೋ ವಿಷಯಗಳ ಬಗ್ಗೆ ಇಬ್ಬರಲ್ಲೂ ಡಿಸ್ಕಷನ್ಸ್ ನಡೀತಾ ಇತ್ತು. ಇಬ್ಬರನ್ನು ಕ್ಯಾಶುಯಲ್ ಆಗಿ ಮಾತಾಡ್ತಾ ಇದ್ರಿ. ನಿಮಗೆ ಈಗ ಹೆಚ್ಚು ಅವರು ಕ್ಲೋಸ್ ಆಗ್ತಾ ಇದ್ದಾರೆ ಅನ್ನಿಸ್ತಾ ಇದೆ. ಈ ಕನೆಕ್ಷನ್ ಬಗ್ಗೆ ನೀವು ಸೆನ್ಸಿಟಿವ್ ಆಗಿದ್ದೀರಾ, ಆಂಕ್ಷಿಯಸ್ನೆಸ್ ಇದೆ. ಯಾವಾಗ ಅವ್ರನ್ನ ಭೇಟಿ ಮಾಡ್ತೀನಿ, ಯಾವಾಗ ಅವ್ರ ಜೊತೆ ಮಾತಾಡ್ತೀನಿ ಹಾಗನ್ಸುತ್ತೆ ನಿಮಗೆ. ಅವರನ್ನ ಇಂಪ್ರೆಸ್ ಮಾಡೋ ಪ್ರಯತ್ನಗಳೂ ಮಾಡ್ತೀರಾ. ಹಾಗೆ ಇಲ್ಲಿ ನಿಮಗೆ ಇನ್ಸೆಕ್ಯೂರ್ ಫೀಲಿಂಗ್ಸ್ ಇದೆ. ಅವ್ರು ನಿಮ್ಮನ್ನ ನೆಗ್ಲೆಕ್ಟ್ ಮಾಡ್ತಾರೆ, ದೂರ ಹೋಗ್ತಾರೆ, ಅವರು ಬೇರೆ ಯಾರನ್ನಾದ್ರೂ ಇಷ್ಟಪಡ್ತಿದ್ದಾರೆ. ಇವೆಲ್ಲ ಯೋಚನೆಗಳು ನಿಮಗೆ ನಿದ್ದೆಗೆಡಿಸ್ತಾ ಇದೆ. ಈ ಕನೆಕ್ಷನ್ನಲ್ಲಿ ಸ್ಟೆಬಿಲಿಟಿ ಇಲ್ಲ ಅಥವಾ ಕ್ಲಿಯರ್ ಕಮ್ಯುನಿಕೇಶನ್ ಇಲ್ಲ, ಏನೋ ಒಂಥರ ಹೊಂದಾಣಿಕೆ ಇಲ್ಲ, ಆದರೆ ಒಬ್ರನ್ನೊಬ್ರನ್ನ ಇಷ್ಟಪಡ್ತಾ ಇದ್ದೀರಾ ಅನ್ನೋದಿದೆ. ಇಲ್ಲಿ ಅಂಥ ಡೆವಲಪ್ಮೆಂಟ್ಸ್ ಏನೂ ಕಾಣ್ತಾ ಇಲ್ಲ, ನೀವು ಅಂದ್ಕೊಂಡಂತೆ ಏನೂ ನಡೀತಾ ಇಲ್ಲ. ಏನೋ ನಿಮ್ಮಲ್ಲಿ ಅನ್ಸೆಡ್ ಫೀಲಿಂಗ್ಸ್ ಇದೆ. ಆ ಭಾವನೆಗಳು ನಿಮ್ಮ ಮನಸ್ಸಲ್ಲೇ ಹೆಪ್ಪುಗಟ್ಟಿದೆ. ಯಾವಾಗಾದ್ರೂ ಸಿಗೋಣ, ಭೇಟಿಯಾಗೋಣ ಅಂತ ನೀವು ಹೇಳ್ತೀರಾ, ಆದರೆ ಯಾಕೋ ಏನೋ ಆ ಟೈಮ್ ಬರ್ತಾನೇ ಇಲ್ಲ. ಏನೇನೋ ಡಿಸ್ಟರ್ಬೆನ್ಸ್ ಇದೆ, ಹೀಗೆ ಅದು ಮುಂದೆ ಹೋಗ್ತಾನೇ ಇದೆ. ನಿಮಗೆ ಈ ವ್ಯಕ್ತಿ ಮೇಲೆ ಇಮೋಷನಲ್ ಇನ್ವಾಲ್ವ್ಮೆಂಟ್ ಡೆವಲಪ್ ಆಗಿದೆ. ನಿಮ್ಗೇನೋ ತುಂಬ ದಿನದ ಪರಿಚಯ ಇದೆ, ನನಗೋಸ್ಕರ ದೇವರು ಸೃಷ್ಟಿ ಮಾಡಿರೋ ವ್ಯಕ್ತಿ ಹಾಗೆ ನಿಮ್ಗನ್ನಿಸ್ತಾ ಇದ್ರೆ ಅವರ ಭಾವನೆಗಳನ್ನ ನೋಡೋಣ. ನಿಮ್ಮ ಪರಿಚಯ ಆದಾಗಿಂದ ನಿಮ್ಮ ಮೇಲೆ ಅಟ್ರಾಕ್ಷನ್ ಇದೆ. ನೀವೊಂದು ಒಳ್ಳೆ ಸ್ವಭಾವದವರು, ನೋಡಿದ್ರೆ ಮತ್ತೊಮ್ಮೆ ನೋಡಬೇಕು ಅನ್ಸೋ ವ್ಯಕ್ತಿತ್ವ, ಇದೆಲ್ಲ ಅವ್ರಿಗೆ ಇಷ್ಟ ಆಗ್ತಾ ಇತ್ತು. ಒಂದು ವ್ಯಕ್ತಿನ ಇಷ್ಟಪಟ್ಟರೆ ಸಾಲದು, ಅದನ್ನು ಮುಂದುವರ್ಸೋಕ್ಕೂ ಅದೃಷ್ಟ ಬೇಕು ಅಂದ್ಕೊಂಡಿದ್ದಾರೆ. ನಿಮ್ಮ ಫ್ರೆಂಡ್ಶಿಪ್, ನೀವು, ನಿಮ್ಮ ಮಾತುಕತೆ ಎಲ್ಲ ಅವ್ರನ್ನ ಯಾವುದೋ ಪ್ರಪಂಚಕ್ಕೆ ಕರ್ಕೊಂಡು ಹೋಗುತ್ತೆ. ಮತ್ತೆ ಮತ್ತೆ ಅವರು ನಿಮ್ಮ ಬಗ್ಗೆ ಯೋಚಿಸೋದಿದೆ, ನಿಮ್ಮ ಮಾತುಗಳನ್ನ ಅನಲೈಸ್ ಮಾಡೋದಿದೆ. ಹಾಗೆ ಈ ಫ್ರೆಂಡ್ಶಿಪ್ಗೆ ಫ್ಯೂಚರ್ ಇಲ್ಲ ಅಂತ ಅನ್ನಿಸ್ತಾ ಇದೆ ಅವ್ರಿಗೆ. ಮದುವೆ, ಕಮಿಟ್ಮೆಂಟ್ ಅದೆಲ್ಲ ಇಷ್ಟ ಇಲ್ಲ. ಮನೆಯವರು ಇದಕ್ಕೆ ಒಪ್ಪಲ್ಲ ಅನ್ನೋದು ಖಂಡಿತ ಗೊತ್ತಿದೆ ಅವ್ರಿಗೆ. ಸುಳ್ಳು ಪ್ರಾಮಿಸ್ ಮಾಡೋಕೆ ಮನಸ್ಸಿಲ್ಲ. ನಿಮ್ಮ ಕನಸುಗಳು, ನೀವು ಅವ್ರನ್ನ ಇಷ್ಟಪಡೋದು ಗೊತ್ತಿದ್ರೂ ಗೊತ್ತಿಲ್ಲದ ಹಾಗೆ ಇದ್ದಾರೆ ಅನ್ನಿಸ್ತಾ ಇದೆ. ಹಾಗೆ ಈ ವ್ಯಕ್ತಿ ಪ್ರಾಕ್ಟಿಕಲ್ ಅನ್ನೋದಿದೆ. ತನ್ನ ಬಗ್ಗೆ, ತನ್ನ ಕೆರಿಯರ್ ಬಗ್ಗೆ ಹೆಚ್ಚು ಯೋಚಿಸೋದಿದೆ. ಹಾಗೆಲ್ಲ ಸಣ್ಣ ಪುಟ್ಟ ವಿಷಯಗಳಿಗೆ ತಲೆ ಕೆಡಿಸ್ಕೊಳ್ಳೋ ವ್ಯಕ್ತಿ ಅಲ್ಲ. ನಿಮಗೂ ಎಷ್ಟೋ ಸರಿ ಹೇಳಿರ್ಬೋದು, ಜೀವನನ ಈಸಿಯಾಗಿ ತಗೋ, ಯಾವಾಗ ಏನು ಬೇಕಾದರೂ ಆಗಬಹುದು. ಪ್ರೀತಿ ಅಂದರೆ ಬರೀ ಮಾತಲ್ಲ, ಪ್ರೀತಿ ಅಂದರೆ ಜವಾಬ್ದಾರಿ. ಆದರೂ ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದ ಜೀವನ ಇರುತ್ತೆ, ಹಾಗೆ ಸಮಸ್ಯೆಗಳಿರುತ್ತೆ. ಇಷ್ಟಪಟ್ಟವ್ರನ್ನ ಪಡೆಯೋಕ್ಕೂ ಅದೃಷ್ಟ ಬೇಕು. ಇಲ್ಲಿ ಅವ್ರಿಗೆ ಈ ಕನೆಕ್ಷನಲ್ಲಿ ಅಂಥ ಸೀರಿಯಸ್ನೆಸ್ ಇಲ್ಲ. ಜೀವನದಲ್ಲಿ ಇನ್ನೂ ಮುಂದೆ ಹೋಗಬೇಕಾಗಿದೆ. ನೀವು ಇಷ್ಟ ಇದ್ದರೂ ಯಾವುದೇ ಮಾತು ಕೊಡೋಕೆ ಇಷ್ಟ ಇಲ್ಲ. ನಿಮಗೆ ಬೇಜಾರು ಮಾಡೋ ಮನಸ್ಸಿಲ್ಲ. ಆದರೂ ನಿಮ್ಮ ಜೊತೆ ಮಾತಾಡೋದು ಬಿಟ್ಟಿಲ್ಲ. ಆಗಾಗ ನಿಮಗೆ ಕಾಲ್ ಮಾಡ್ತಾರೆ, ನಿಮ್ಮನ್ನು ವಿಚಾರಿಸೋದಿದೆ, ಚೆನ್ನಾಗಿ ಮಾತಾಡ್ತಾರೆ. ಸೆನ್ಸಿಟಿವ್ ವಿಷಯ ಬಂದರೆ ಮಾತು ಬದಲಿಸೋದಿದೆ. ಇದೆಲ್ಲ ನೆನೆಸ್ಕೊಂಡು ಒಂದೊಂದ್ಸರಿ ನೀವು ಒಬ್ಬರೇ ಅತ್ತಿರೋದಿದೆ. ನನ್ನ ಮನಸ್ಸಿನ ಭಾವನೆ ಇವ್ರಿಗೆ ಅರ್ಥ ಆಗೋಲ್ವಾ, ಹಾಗೆಲ್ಲ ನೀವು ಎಷ್ಟೋ ಸರಿ ಅಂದ್ಕೊಂಡಿದ್ದೀರಾ. ಇದೆಲ್ಲ ಅವ್ರಿಗೂ ಅರ್ಥ ಆಗ್ತಾ ಇದೆ. ಆದರೆ ಏನೋ ಹೆಲ್ಪ್ಲೆಸ್ ಆಗಿದ್ದಾರೆ ಅನ್ನೋದು ಇದೆ. ನನ್ಗೆ ಯಾಕೆ ಅವ್ರನ್ನ ಮರೆಯೋಕ್ಕಾಗ್ತಾ ಇಲ್ಲ, ನನಗೆ ಯಾಕೆ ಇಂಥ ಭಾವನೆಗಳು, ಎಷ್ಟೋ ಸರಿ ನೀವು ಯೋಚನೆ ಮಾಡಿರೋದಿದೆ. ಇಲ್ಲೊಂದು ಹೆವಿ ಎನರ್ಜಿ ಬರ್ತಾ ಇದೆ. ಅವರನ್ನು ಬಿಟ್ಕೊಡೋಕ್ಕೆ ನಿಮಗೆ ಮನಸ್ಸಿಲ್ಲ, ರೆಸ್ಟ್ಲೆಸ್ ಫೀಲ್ ಆಗ್ತಾ ಇದೆ. ಇದೆಲ್ಲ ಅವ್ರಿಗೆ ಅರ್ಥ ಆಗ್ತಿಲ್ಲ ಅಂತ ಅಲ್ಲ, ಅದಕ್ಕೋಸ್ಕರ ನಿಮ್ಮನ್ನು ಎಷ್ಟೋ ಸರಿ ಅವಾಯ್ಡ್ ಮಾಡಿರೋದಿದೆ. ನಿಮ್ಮನ್ನು ನೋಡಿದ್ರೂ ನೋಡಿದ ಹಾಗೆ ಹೋಗಿರೋದಿದೆ. ಅವ್ರ ಮನಸ್ಸಿನ ಭಾವನೆಗಳನ್ನ ನಿಮ್ಮ ಹತ್ರ ಎಕ್ಸ್ಪ್ರೆಸ್ ಮಾಡ್ಕೊಳಕ್ಕಾಗ್ತಾ ಇಲ್ಲ ಅವ್ರಿಗೂ.
ನಿಮ್ಮ ಮೇಲೆ ಮನಸ್ಸಿದೆ, ಯಾವುದೇ ಆ್ಯಕ್ಷನ್ ತಗೊಳಕ್ಕಾಗ್ತಾ ಇಲ್ಲ. ಇವೆಲ್ಲ ಕನ್ಫ್ಯೂಷನ್ಸ್ನಲ್ಲಿ ನಿಮ್ಮನ್ನು ಅವಾಯ್ಡ್ ಮಾಡೋದಿದೆ. ಇಲ್ಲಿ ಮುಂದೆ ಅವರು ನಿಮ್ಮ ಜೊತೆ ಮನಸ್ಸು ಬಿಚ್ಚಿ ಮಾತಾಡ್ಬೋದಾ? ಅವ್ರ ಮನಸ್ಸಿನ ಭಾವನೆಗಳನ್ನ ಹೇಳ್ಕೋಬಹುದಾ? ಯಾಕೆಂದರೆ ಇಲ್ಲಿ ಒಂದು ಕ್ಲಿಯರ್ ಕಮ್ಯುನಿಕೇಷನ್ ಗ್ಯಾಪ್ ಇದೆ ಇಬ್ಬರಲ್ಲೂ. ನೀವು ಬೇಜಾರು ಮಾಡ್ಕೋತೀರಾ ಅಂತ ಅವ್ರೇನು ಹೇಳ್ತಾ ಇಲ್ಲ. ನೀವು ಅವ್ರಿಗೋಸ್ಕರ ಕಾಯ್ತಾ ಇದ್ದೀರಾ. ಇಲ್ಲಿ ಮುಂದೆ ಏನಿದೆ ನೋಡೋಣ. ಇದಕ್ಕೆ ಏಂಜಲ್ಸಿಂದ ಏನು ಮೆಸೇಜ್ ಬರುತ್ತೆ ನೋಡೋಣ. Within the next few months ಅನ್ನೋದು ಬರ್ತಾ ಇದೆ. ಹಾಗೆ ಅನ್ಲೈಕ್ಲಿ, ಮತ್ತೊಂದು ರಿಮೈನ್ ಪಾಸಿಟಿವ್ ಅನ್ನೋದು ಬರ್ತಾ ಇದೆ. ಹಾಗೆ get more information final card. ಇಲ್ಲೊಂದು ನೋ ನೀಡ್ ಟು ವರಿ ಅನ್ನೋದಿದೆ. ಬಾಟಮ್ನಲ್ಲಿ ಏನಿದೆ? Perfect timing. ಕೆಲವೇ ತಿಂಗಳುಗಳಲ್ಲಿ ನಿಮ್ಮ ಪರಿಸ್ಥಿತಿ ಸುಧಾರಿಸಬಹುದು ಅನ್ನೋದಿದೆ. ಆದ್ದರಿಂದ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಪಾಸಿಟಿವ್ ಆಗಿರಿ. ಆದಷ್ಟು ಏಂಜಲ್ಸ್ ಗೈಡೆನ್ಸ್ ತಗೊಳ್ಳಿ. ಯೂನಿವರ್ಸ್ಗೆ ಸರೆಂಡರ್ ಆಗಿ. ಆ ಒಂದು ಮೆಸೇಜ್ ನಿಮ್ಗಿಲ್ಲಿ ಬರ್ತಾ ಇದೆ. ಇವೆಲ್ಲ ಪ್ರೇಯರ್ಸಿಂದ ಅವ್ರಿಗೂ ನಿಮ್ಮ ಮೇಲೆ ಮನಸ್ಸಾಗಬಹುದು, ಅವರ ಸಮಸ್ಯೆಗಳನ್ನು ಸುಧಾರಿಸಬಹುದು ಅನ್ನೋದಿದೆ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತೆ ಇಂಥದೇ ರೀಡಿಂಗ್ ಕೇಳಬೇಕು ಅನ್ಸಿದ್ರೆ ನನ್ನ ವಿಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Be happy always.